ನನಗೂ ಬೇಜಾರಿದೆ, ಹೀರೋಗಳಿಗೆ ಇಷ್ಟು ರೆಮ್ಯುನರೇಷನ್ ಕೊಟ್ಟಾಗ at least half of it ನಮ್ಗೆ ಯಾಕೆ ಬರಲ್ಲ ಅಂತ. ಬಟ್ ಉತ್ತರ ನಮ್ಮ ಹತ್ರನೇ ಇದೆ. I think we really to work very hard as an individual. ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಒಟ್ಟಿಗೆ ನಾವು ತೆರೆ ಹಂಚ್ಕೊಂಡಾಗ, ಓಕೆ, ಅವ್ರ ಜೊತೆ ನಾವು ಕಾಣಿಸ್ಕೊತಿದ್ದೀವಿ ಅಂತಲ್ಲ, ನಾವೇನು ಮಾಡ್ತಿದ್ದೀವಿ on screen and off screen, ನಾವು ಹೆಂಗೆ ಮಾರ್ಕೆಟಿಂಗ್ ಮಾಡ್ಕೊಳ್ತಿದ್ದೀವಿ. ಮಾರ್ಕೆಟ್ ಮಾಡೋ ಅವಶ್ಯಕತೆ ನಮಗಿಲ್ಲ, ನಮ್ಮ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಸಾಕು. ಸೊ ಕೆಲಸ ಮಾರ್ಕೆಟ್ ಆಗಬೇಕು, ಮಾತು ಮಾರ್ಕೆಟ್ ಆಗಬಾರ್ದು, ಇಲ್ಲ PRಗಳು ಮಾರ್ಕೆಟ್ ಆಗಬಾರ್ದು, ಕೆಲಸ.
ಕೆಲಸನೇ ಮಾರ್ಕೆಟ್ ಆಗಬೇಕು. ಸೂಪರ್. ಆವಾಗಲೇ rachita ram ಅವರು ಕೂಲಿ ಅಂತ ಒಂದು ಪದನ ಮೆನ್ಷನ್ ಮಾಡಿದ್ರು. ಅವ್ರಿಗೆ ಯಾಕೆ ಅಷ್ಟು ಬೇಗ ಮೈಂಡಿಗೆ ಬಂತು ಅಂತಂದರೆ, ಅವರು ಕೂಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದು ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರ ಜೊತೆ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರ ಜೊತೆ. ಎಸ್, ಹೋಗಿ ಈಗ ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿ ಬಂದಿದ್ದೀರಾ ಅಂತ ನಮಗೆ ಸಿಕ್ಕಿರೋ ಮಾಹಿತಿ.
ಒಂದು ನಿಮಿಷ, ಇವಾಗ ಕೂಲಿ ಅಂತ ನಾವೇನಕ್ಕೆ ಕರಿತೀವಿ? ಕೂಲಿ ಕೂಲಿ ಅಂದರೆ ಕೆಲಸ ಮಾಡಿಕೊಂಡು ನಮ್ಗೆ ಆ ಒಂದು ದಿನದ ಕೂಲಿ ನಮಗೆ ಬರಬೇಕು ಅಂತ. ಹಾಗೆ ತಾನೇ ನೀವು ಕೆಲಸ ಮಾಡೋದು, ಅದಕ್ಕೆ ನಾನು ಕೂಲಿ ಅಂದಿದ್ದು. It's not that ಕೂಲಿ ಕೂಲಿ ಸಿನಿಮಾ. ಒಂದು ಹೇಳ್ತೀನಿ, ಸಿನಿಮಾ ತಂಡದಿಂದ ಏನಾದರೂ ಒಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿದೆಯಾ? ಇಲ್ಲ ಅಲ್ವಾ? ಸೊ ಕಾಲ್ ಬಂದಿರೋದು ಸತ್ಯ, ನಾನು ಅದ್ರ ಬಗ್ಗೆ ನಾನು ಸುಳ್ಳು ಅಂತ ಹೇಳಲ್ಲ. ಸೊ ನೋಡೋಣ, ಇನ್ನೂ ತುಂಬ ಇದೆ ಆ ಸಿನಿಮಾ ಜರ್ನಿ. ಯಾವತ್ತಾದರೂ ಒಂದಿನ ಹೋಗಿ ನಾನು ಶೂಟಿಂಗ್ ಭಾಗವಹಿಸಬಹುದೇನೋ. I am just waiting for the official call.
Thank you so much. ಅಂದರೆ ಏನು ಗೊತ್ತಾ, ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. ನನಗೆ ಗೊತ್ತು ಅಫಿಷಿಯಲಿ ಸಿನಿಮಾ ಪ್ರೊಡಕ್ಷನ್ ಟೀಮಿಂದನೇ ಅನೌನ್ಸ್ ಆಗಲಿ ಅಥವಾ ನಿರ್ದೇಶಕರಾದಂಥ ಲೋಕೇಶ್ ಕನಕರಾಜ್ ಅವ್ರ ಮೂಲಕನೇ ಅಫಿಷಿಯಲಿ ಅನೌನ್ಸ್ ಆಗಲಿ ಅಂತ ಇವ್ರು ರಿವೀಲ್ ಮಾಡ್ತಿಲ್ಲ. ಬಟ್ I am sure ಇವ್ರು ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿ ಬಂದಿದ್ದಾರೆ. ಎಸ್ rachita ಅವ್ರೆ, <laughs> ಇಲ್ಲ ಅದು ನೀವು ಹೇಳಿಲ್ಲ, ಇದು ಬಿಡಿ.
ಅವ್ರು ಹೇಳಿದ್ರು ಹೇಳಿಲ್ಲ, ಈಗ ನಾನು ನಿಮ್ಮ ಮುಂದೆ ಕುತ್ಕೊಂಡಿದ್ದೀನಿ ಅಂದಮೇಲೆ ನಾನು ಕನ್ಫರ್ಮ್ ಮಾಡಬೇಕು. ಇಷ್ಟೊತ್ತವರೆಗೂ ನನ್ನ ಕನ್ಫರ್ಮೇಷನ್ ತೊಗೊಂಡಿದ್ದಾರೆ ಅವರು. ಇದು ಒಂದು ವಿಷಯ ಅವ್ರು ಕನ್ಫರ್ಮ್ ಮಾಡೋದಲ್ಲ, ಇದನ್ನು ನೀವು ಎಡಿಟ್ ಮಾಡೋಂಗಿಲ್ಲ, ಇದನ್ನು you are telecasting it. ನಾನು ಕನ್ಫರ್ಮ್ ಮಾಡ್ತಾನೆ ಇಲ್ಲ. What did I say Lakshmi? I hit you.
Okay, yes, ಕಳೆದ ವರ್ಷ 2024 ಮುಗೀತು, 2025 ಶುರುವಾಯಿತು. ಸೊ 2024ರಲ್ಲಿ ಒಂದೇ ಒಂದು ಸಿನಿಮಾ ರಿಲೀಸ್ ಆಯಿತು, ಮ್ಯಾಟ್ನಿ ಸಿನಿಮಾ. ಬಟ್ ಈ ವರ್ಷ ಒಂದು ಐದಾರು ಸಿನಿಮಾಗಳಲ್ಲಿ rachita ram ಅವರು ಬ್ಯುಸಿ ಆಗಿದ್ದಾರೆ. ಸೊ ಯಾವೆಲ್ಲ ಸಿನಿಮಾಗಳ ಶೂಟಿಂಗ್ ಆಗ್ತಾ ಇದೆ ಅಂತಕ್ಕಂಥ?
ಲೈನಪ್ಸಲ್ಲಿರೋದು Sanju weds Geetha January 10 release ಆಗ್ತದೆ. ಆ್ಯಂಡ್ VK 29 Vijay ಅವರ ಸಿನಿಮಾ, ಜಡೇಶ್ ಅವ್ರ ನಿರ್ದೇಶನ, ಆ ಸಿನಿಮಾ ಅಯೋಗ್ಯ ನಡೀತಿದೆ. ಇನ್ನೊಂದೆರಡು ಸೈನ್ ಮಾಡಿದ್ದೀವಿ. So yeah, going on.
Cult cinema ಬಗ್ಗೆನೂ ಜಾಸ್ತಿ ಕೇಳ್ಪಟ್ವಿ, cult important.
Oh yeah, Cult cinema ಕೂಡ, ಎಸ್, ಕಲ್ಟ್ ಕೂಡ ಚೆನ್ನಾಗಿ ನಡೀತಿದೆ. ನಾವು ಒಂದು ಸ್ಕೆಡ್ಯೂಲ್ನ ನಾವು ಮ್ಯಾಂಗ್ಳೂರು ಉಡುಪಿಲಿ ಮುಗಿಸ್ಕೊಂಡು ಬಂದಿರೋದು. ಸಿನಿಮಾ ಚೆನ್ನಾಗಿ ಬರ್ತಿದೆ, ಜಯದ್ ಆ್ಯಂಡ್ ಅನಿಲ್ ಅವರ ನಿರ್ದೇಶನದಲ್ಲಿ. ಅದು ಬೇರೆ ಥರ ಪಾತ್ರ. ನನಗೆ ಇವಾಗ ಮಾಡ್ತಿರುವಂಥ ಸಿನಿಮಾಗಳು ಏನು ಪಾತ್ರ ಇದೆಯಲ್ಲ, ಅದ್ರಗಿಂತ ತುಂಬ ವಿಭಿನ್ನವಾಗಿರುವಂಥ ಪಾತ್ರ. So yeah, nice.
Sari ಗಿರಿ ಏನು ನೋಡಲ್ಲ ನಾವು ಅನ್ಸುತ್ತೆ, ಫುಲ್ ಟಾಮ್ ಬಾಯ್ ರೋಲ್ ಅನ್ಸುತ್ತೆ.
ಇಲ್ಲ ಇಲ್ಲ, ಎರಡು ಮಿಕ್ಸ್.
ಓಕೆ,
ಯಾ.
ಓಕೆ, ಇನ್ನು ಇಂಪಾರ್ಟೆಂಟ್ ಎರಡು ಕ್ವಶನ್ಗಳು ಕೇಳಲೇಬೇಕು ನಾನು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂತಹ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ನ rachita ram ಅವ್ರು ಹೇಗೆ ತಗೊತಾರೆ ಅಂತ ನಾನು ಸ್ವಲ್ಪ ಇಂಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ. ಡೈರೆಕ್ಟ್ಲಿ ಕೇಳಿದ್ರೆ ನೀವು ಏನು ಅನ್ಕೊಂತೀರೋ ಅಂತ. ಸೊ ಆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥ ಕಾಮೆಂಟ್ಸ್ ಬಗ್ಗೆ ನೀವು ಯಾವ ರೀತಿ ತಗೋತೀರಾ ಅಂತ?
ಡೈರೆಕ್ಟಾಗಿ ಕೇಳಿದ್ರೆ ಏನು ಅಂದ್ಕೊಳ್ತೀರೋ ಅಂತ ಅಲ್ಲ, ಡೈರೆಕ್ಟಾಗಿ ಕೇಳಿದ್ರೂ ಏನೂ ಅಂದ್ಕೊಳ್ಳಲ್ಲ. ಯಾಕೆಂದರೆ ಅಲ್ಲಿ ಏನಿದೆ ಅಂತ ಅಂದ್ಕೊಳ್ಳಿ ನಾನು, ನನ್ನ ಉತ್ತರ. ಸೊ ನೆಗೆಟಿವ್ ಕಾಮೆಂಟ್ಸ್ ಅನ್ನೋದು ಪ್ರತಿಯೊಬ್ಬ ಪಬ್ಲಿಕ್ ಫಿಗರ್ ಆಗಿರುವಂಥ ವ್ಯಕ್ತಿಗೆ it is common, ತುಂಬಾ ಸಹಜವಾಗಿರುವಂಥ ಒಂದು ವಿಷಯ. It's a part of their life. So ಹಾಗೆಯೇ ಸಿಮಿಲರ್ಲಿ ನನಗೂ ಬಂದಿರುವಂಥ ಕೆಲವೊಂದು ವಿಚಾರಗಳು ಅಂತೆ ಕಂತೆ ಅಲ್ವಾ, ಅಂತೆ ಕಂತೆಗೆ ನಾವು ಯಾಕೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ.
Exactly, that's what.
ಅಕಸ್ಮಾತ್ ಅಂತೆ ಕಂತೆಗಳಿಗೆ ನಾನೇನಾದರೂ ನಿಜವಾಗ್ಲೂ ನಿಜ ಹೌದು ಅಂತ ಏನಾದರೂ ಇದ್ದರೆ, ನಾನು ಇಷ್ಟು ಬೋಲ್ಡಾಗಿ, ಇಷ್ಟು ಕಾನ್ಫಿಡೆಂಟಾಗಿ ನಾನು ಮೈಕ್ ಮುಂದೆ ನಿಮ್ಗಳ ಮುಂದೆ ನಾನು ಮಾತಾಡ್ತಿರ್ಲಿಲ್ಲ. ಬೇಡ ಬಿಡಪ್ಪ, ಯಾಕೆ ಬೇಕು ನನಗಿದು ಅಂತ ಹೇಳ್ತಿದ್ದೆ. ಸೊ ತಪ್ಪು ಮಾಡಿದರೆ ನನಗೆ ಬೇರೆಯವ್ರ ವಿಷಯ ನನಗೆ ಗೊತ್ತಿಲ್ಲ, ನಾನು rachita ram ತಪ್ಪು ಮಾಡಿದರೆ ಖಂಡಿತವಾಗ್ಲೂ ತಪ್ಪು ಒಪ್ಕೊಳ್ತೀನಿ. ಹೌದು, ಎಸ್ I did it. ಖುಷಿ ಅಂತ ಬಂದಾಗ ಏನೋ ಒಂದು ಸಾಧನೆ ಮಾಡಿದಾಗ ಅದನ್ನು ಅಷ್ಟು ಚೆನ್ನಾಗಿ ಹೆಮ್ಮೆಯಿಂದ ತಗೊಳ್ತೀನಿ ಅಂತ ಅಂದಾಗ, ಯಾಕೆ ತಪ್ಪು ಮಾಡಿದಾಗ ನಾವು ಯಾಕೆ ತಗೋಬಾರ್ದು? ಆ ಥರ ನಿಟ್ಟಿನಲ್ಲಿ ನಾನು ತಪ್ಪು ಮಾಡಿಲ್ದೇ ಇರಬೇಕಾದ್ರೆ ಎಷ್ಟೊಂದು ವಿಚಾರಗಳಲ್ಲಿ ನಾನು ಯಾಕೆ ಕಿವಿ ಕೊಡಲಿ, ನಾನು ಯಾಕೆ ಅದ್ರ ಬಗ್ಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟು ಮಾತಾಡಲಿ ಅಂತ ಅಷ್ಟೆ.
ಅಲ್ಲ, ನಿಮಗೆ ನಿಮ್ಮದೇ ಆದಂಥ ಒಂದು ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇದೆ, ನಿಮ್ಮದೇ ಆದಂಥ ಒಂದಷ್ಟು ಪ್ರಿನ್ಸಿಪಲ್ಸ್ ಇದೆ, ಎಥಿಕ್ಸ್ ಇದೆ. ಸೊ ಯಾರೋ ಒಬ್ರು ಬಂದು ನಿಮ್ಮ ಚಾರಿತ್ರ್ಯವಧೆ ಮಾಡ್ತಿದ್ದಾರೆ ಅಂತಂದಾಗ XYZ ನೀವು ಯಾಕೆ ಸುಮ್ಮನೆ ಬಿಡಬೇಕು ಅಂತಕ್ಕಂಥದ್ದು?
<laughs> I think ಇತ್ತೀಚೆಗೆ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ರೀಸೆಂಟಾಗಿ ಒಂದು 2-3 ವರ್ಷದ ಹಿಂದೆ ಇನ್ನೊಂದು ಒಂದು ಪ್ರಕರಣದಲ್ಲಿ ನನಗೆ ಇದೇ ಥರ ಒಂದು ಪ್ರೆಸ್ ಮೀಟಲ್ಲಿ ನನಗೆ ವಿಷಯದ ಬಗ್ಗೆ ಹೇಳಿದಾಗ ನಾನು ಹೇಳಿದ್ದುಂಟು, ನನಗೆ ಅನಾಗತ್ಯವಾಗಿ ನನಗೆ ಸಂಬಂಧ ಇಲ್ಲದೆ ಇರುವಂಥ ವಿಷಯಗಳ ಬಗ್ಗೆ ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ ಅಂತ. ಅದೇ ರೀತಿ ನನಗೆ ಸಂಬಂಧ ಇಲ್ಲ. ಸೊ ಒಂದು ವಿಷಯ ಹೇಳ್ತೀನಿ, ನೀವೇನು ಹೇಳಿದ್ರಿ ನನಗೆ 11, 12 ವರ್ಷದಿಂದ ಸತತವಾಗಿ ಇಂಡಸ್ಟ್ರಿಲಿ ಇದ್ದಾರೆ ಅಂತ. ಸೊ ಆ್ಯಂಡ್ ನಾನು ಒಂದು ಮಾತು ಹೇಳಿದೆ, ಪ್ರತಿಯೊಬ್ಬರು ಕೆಲಸ ಮಾಡ್ತಿರೋದೇ ಅವರ ಕೂಲಿಗೋಸ್ಕರ, ಸ್ಯಾಲರಿ, ರೈಟ್? ಸೊ 12 ವರ್ಷದಿಂದ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಫ್ರೀಯಾಗಿ ಮಾಡಿಲ್ಲ, ಯಾವ ಸಿನಿಮಾನೂ ಫ್ರೀಯಾಗಿ ಮಾಡಿಲ್ಲ. ಆ್ಯಂಡ್ ಟೆಲಿವಿಷನ್ಲಿ ಹಲವಾರು ಶೋಗಳಲ್ಲಿ ಕೂತ್ಕೊಂಡಿದ್ದೀನಿ ಎಷ್ಟೋ ವರ್ಷದಿಂದ. I think cinema ಇಂಡಸ್ಟ್ರಿಗೆ ಬಂದಾಗಿಂದ ಹಲವಾರು ಶೋಗಳಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸೊ ಅದು ಕೂಡ ನಾನು ಯಾವತ್ತೂ ಫ್ರೀಯಾಗಿ ಮಾಡಿಲ್ಲ. ಹಾಗೆಯೇ ಸ್ಟೋರ್ ಲಾಂಚ್ ಆಗಿರ್ಬೋದು, ಇನಾಗ್ರೇಷನ್ಸ್ ಆಗಿರ್ಬೋದು, ಇಲ್ಲ ಒಂದು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಆಗಿರ್ಬೋದು, ಹಲವಾರು ವಿಷಯ ಈ ಥರ ಒಂದು ವಿಷಯಗಳಲ್ಲಿ ಯಾವತ್ತೂ ಫ್ರೀಯಾಗಿ ಕೆಲಸ, ಯಾರೇ ಫ್ರೀಯಾಗಿ ಕೆಲಸ ಮಾಡ್ತಾರೆ ಈ ಈವನ್ ಸೊಸೈಟಿಲಿ ಯಾರೂ ಫ್ರೀಯಾಗಿ ಕೆಲಸ ಮಾಡಲ್ಲ. ಎಷ್ಟೇ ಒಳ್ಳೆಯವರಾಗಿದ್ರು ಸರಿ, ಅಟ್ಲೀಸ್ಟ್ ಹೇಳೋ ಅಂಥ ಒಂದು 10 ರೂಪಾಯಿಯಲ್ಲಿ ನೀನು 5% ಕೊಡು, ಬಟ್ ನನ್ನ ಕೆಲಸಕ್ಕೆ ನೀನು ದುಡ್ಡು ಕೊಡ್ತಿದ್ಯಾ ಅಂತ. ನಾನು ಪ್ರತಿ ಒಂದು ಸಿನಿಮಾಗಳಲ್ಲಿ ನಾನು ಬಣ್ಣ ಹಚ್ಚಿದಾಗಿಂದ ಇವತ್ತಿನವರೆಗೂ ನನ್ನ ಭಗವಂತ, ಎಗೇನ್ ಗಾಡ್ಸ್ ಗ್ರೇಸ್, ನನ್ನ ಎಲ್ಲ ನಿರ್ಮಾಪಕರು ನನಗೆ ಒಳ್ಳೆ ಸಂಬಳ ಕೊಟ್ಟು ಕೆಲಸ ಮಾಡಿಸ್ಕೊಂಡು ನನ್ನನ್ನು ಕಳಿಸಿರೋ ಅಂಥದ್ದು. So I am very happy about it. So ಆ ಗರ್ವದಿಂದ ಹೇಳ್ಕೊಳ್ತೀನಿ, 12 ವರ್ಷ ಖುಷಿಯಾಗಿ ನೆಮ್ಮದಿಯಾಗಿ ನನ್ನನ್ನು ತುಂಬ ಒಳ್ಳೆ ರೀತಿಲಿ ನನ್ನ ಚಿತ್ರ ತಂಡ ಆಗಿರ್ಬೋದು, ನನ್ನ ಇಂಡಸ್ಟ್ರಿ, ಫಿಲಿಮ್ ಇಂಡಸ್ಟ್ರಿ ಆಗಿರ್ಬೋದು, ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರಿ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು, ನನ್ನನ್ನು ತುಂಬ ಚೆನ್ನಾಗಿ ಸಾಕಿದ್ದಕ್ಕೆ, ಆ್ಯಂಡ್ ಎಲ್ಲ ಫ್ಯಾನ್ಸ್ಗೂ.
ಲವ್ಲಿ. ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದಾದರೆ, darshan ಅವ್ರದ್ದು ಒಂದು ಇನ್ಸಿಡೆಂಟ್ ಆಗುತ್ತೆ. ಸೊ ಅವ್ರದ್ದು ಆ ಇನ್ಸಿಡೆಂಟ್ ಆದಾಗ ನಿಮಗೆ ಕಿವಿಗೆ ಬಿದ್ದಾಗ ಅಥವಾ ಮಾಧ್ಯಮಗಳ ಮೂಲಕನೋ ಅಥವಾ ಸೋಷಿಯಲ್ ಮೀಡಿಯಾ ಮೂಲಕನೋ ಅಥವಾ XYZ ಯಾರೋ ಬಂದು ನಿಮ್ಮ ಅಸಿಸ್ಟೆಂಟು ಈ ಥರದಂತೆ ಹೇಳಿದಾಗ ಫಸ್ಟ್ ರಿಯಾಕ್ಷನ್ ನಿಮ್ದು ಏನಿತ್ತು ಅಂತ?
ಎಲ್ರಿಗೂ ಯಾವ ರಿಯಾಕ್ಷನ್ಸ್ ಬಂದಿರುತ್ತೋ ನನಗೂ ಅದೇ ಥರ ಶಾಕ್ ಆಯಿತು, ಹೌದಾ ಅನ್ನೋ ಒಂದು ಎಕ್ಸ್ಪ್ರೆಷನ್ಸಲ್ಲಿತ್ತೆ. ಬಟ್ ಎಲ್ಲದಕ್ಕೂ ಭಗವಂತ ನಿರ್ಣಯ ಮಾಡ್ತಾನೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಕಾಲಾಯ ತಸ್ಮೈ ನಮಃ. So just wait for the time, and time is going to reveal everything ಅಲ್ಲ. ಎಲ್ಲ ವಿಷಯನೂ ಸಡನ್ನಾಗಿ ಏನೋ ಒಂದು ಹೆಚ್ಚು ಕಡಿಮೆ ಆದಾಗ ಅದಕ್ಕೆ ನಾವು ಏನೇ ಯಾವುದೇ ವಿಷಯ ಈಗ ತುಂಬ ಈಸಿ, ಇನ್ಸ್ಟೆಂಟಲ್ಲಿ ಸೆಕೆಂಡಲ್ಲಿ ಕಮೆಂಟ್ ಮಾಡಿ ನಾನು ನಿಮ್ಮ ಬಗ್ಗೆ ಕಮೆಂಟ್ ಮಾಡ್ಬೋದು. ಬಟ್ ಲೇಟರ್ ಆನ್ ತಾಳ್ಮೆಯಿಂದ ವೆಯ್ಟ್ ಮಾಡಿ ಅದ್ರ ಬಗ್ಗೆ ಯಾವುದೋ ಒಂದು ಇಂಡಿವಿಜುವಲ್ ಬಗ್ಗೆ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಿ ನೋಡಿದಾಗ ಅದಕ್ಕೊಂದು ಉತ್ತರ ಸಿಕ್ಕೇ ಸಿಗತ್ತೆ. ಅಷ್ಟು ಈಸಿಯಾಗಿ ಭಗವಂತ ಯಾರನ್ನೂ ಯಾವ ವಿಷಯಕ್ಕೂ ಸುಮ್ಮನೆ ಬಿಟ್ಟಿರಲ್ಲ. ಸೊ ಎಲ್ಲದಕ್ಕೂ ಒಂದು ರೀಸನ್ ಅಂತ ಇರುತ್ತೆ. ಆ್ಯಂಡ್ ಯಾ, ಅವ್ರ ಬಗ್ಗೆ ನಾನು ಏನು ಹೇಳಿದ್ರು ತಪ್ಪಾಗತ್ತೆ. ನನಗೆ ಅವರು ಇಂಡಸ್ಟ್ರಿಗೆ ಜನ್ಮ ಕೊಟ್ಟಂಥ ವ್ಯಕ್ತಿ. ಸೊ ನಾವು ನನ್ನ ತಂದೆ ತಾಯಿ ಬಗ್ಗೆ ನಾನು ಹೆಂಗೆ ಮಾತಾಡ್ತೀನೋ ಅವ್ರ ಬಗ್ಗೆನೂ ಅಷ್ಟೇ ಗೌರವ ಇಟ್ಟು ಮಾತಾಡ್ತೀನಿ.
ನಿಮ್ಮ ಪೋಸ್ಟಲ್ಲೂ ಮೆನ್ಷನ್ ಮಾಡಿದ್ರಿ, is the mentor and guru for me ಅಂತ.
ಖಂಡಿತವಾಗ್ಲೂ yes. So he is there, ಅವ್ರ ಫ್ಯಾಮಿಲಿ ಇದೆ, ಆ್ಯಂಡ್ ನ್ಯಾಯಾಲಯ ಇದೆ, ಎಲ್ಲ ಅದಕ್ಕೊಂದು ಎಂಡ್ ಅಂತ ಬಂದೇ ಬರುತ್ತೆ. And yeah, that's all I can say.
So Darshan ಅವರಿಗೆ ನಿರೀಕ್ಷಣಾ ಜಾಮೀನು ಸಿಕ್ತು, ಆಮೇಲೆ ರೆಗ್ಯುಲರ್ ಬೇಲ್ ಕೂಡ ಸಿಕ್ತು. ಸೊ ನೀವು ಅವರ ಫ್ಯಾನ್ ಆಗಿ, ಅವರೊಟ್ಟಿಗೆ ಕೆಲಸ ಮಾಡೋಂಥ ಒಬ್ಬ ಕೋಸ್ಟಾರ್ ಆಗಿ ನಿಮ್ಗೆ ಎಷ್ಟು ಖುಷಿ ಆಯಿತು ಆ ಟೈಮ್ಗೆ ಅಂತ?
ಖುಷಿ ಖಂಡಿತವಾಗ್ಲೂ ಆಯಿತು. ನ್ಯಾಯಾಲಯ ತೀರ್ಪು ಅಷ್ಟು ಈಸಿಯಾಗೆಲ್ಲ ಕೊಡಲ್ಲ ಅಲ್ವಾ? ಆ್ಯಂಡ್ ಅವ್ರಿಗೆ ಜಾಮೀನು ಸಿಕ್ಕಿದ ತಕ್ಷಣ really personally I felt happy and I think everything ಅಂದರೆ ಎಲ್ಲನೂ ವಿಷಯಗಳು ಸಾರ್ಟ್ ಔಟ್ ಆಗತ್ತೆ. ನಾನು ತುಂಬ ದೇವ್ರನ್ನ ನಂಬೋಳು. ಸೊ ಅವನಿಗೆ ಗೊತ್ತಿರುತ್ತೆ ಯಾವುದನ್ನು ಯಾರನ್ನ ಯಾವಾಗ ಏನು ಮಾಡಬೇಕು ಅಂತ, ಸೊ ಯಾವ ವಿಷಯನ ಎಲ್ಲಿಗೆ ತಲುಪಿಸ್ಬೇಕು ಅಂತ. ಸೊ ಅವನ ಮುಂದೆ ನಾವು ಎಲ್ಲರೂ ಚಿಕ್ಕೋರು.
ಒಬ್ಬ ಹೆಣ್ಣಾಗಿ Vijayalakshmi Darshan ಅವರು ನಿಂತ್ಕೊಂಡು ಅವ್ರ ಪರ ಹೋರಾಡಿದಂತಹ ಒಂದು ಸ್ಟ್ರಗ್ಲಿಂಗ್ಸ್ ಇದೆಯಲ್ಲ, ಅದು ನಿಜಕ್ಕೂ ತುಂಬ ಇನ್ಸ್ಪಿರೇಷನ್ ಆಗುತ್ತೆ ತುಂಬ ಜನ ಹೆಣ್ಮಕ್ಳಿಗೆ. ಅವ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ?
Vijayalakshmi Darshan ಅವರು ಖಂಡಿತವಾಗ್ಲೂ, what do I say about her, very strong women ಅಷ್ಟೇ ಹೇಳ್ತೀನಿ. ಆ್ಯಂಡ್ ತುಂಬಾ ಯುದ್ಧಗಳನ್ನ ಫೇಸ್ ಮಾಡಿರುವಂಥ ಒಬ್ಬ ಮಹಿಳೆ, and more and more power to her. And ನನ್ನ ಒಂದು ಪರ್ಸ್ನಲ್ ವಿಶಸ್ ಏನು ಅಂದರೆ, ಖುಷಿಯಾಗಿರ್ಬೇಕು ಅವರ ಫ್ಯಾಮಿಲಿ, ಆ್ಯಂಡ್ ಖುಷಿಯಾಗಿ ನೆಮ್ಮದಿಯಾಗಿ ಸದಾ ಅವರ ಜೀವನದಲ್ಲಿ ಖುಷಿ ಇರಲಿ. ಆ್ಯಂಡ್ ಪ್ರತಿಯೊಬ್ಬರ ಲೈಫಲ್ಲೂ, and this is apart from their life, I think ಪ್ರತಿಯೊಬ್ಬರ ಲೈಫಲ್ಲೂ ಖುಷಿ ಇರಲಿ. ಯಾವುದೇ ಥರ ಯಾವ್ದು ನೆಗೆಟಿವ್ಸ್ ಇಶ್ಯೂಸ್ ಆಗದೇನೆ ಒಳ್ಳೇದು ಮಾತಾಡೋಣ, ಒಳ್ಳೇದನ್ನ ಕೇಳೋಣ, ಒಳ್ಳೇದಾಗಿ ನಡ್ಕೊಳೋಣ, ಒಳ್ಳೆಯವರಾಗಿರೋಣ ಅಷ್ಟೆ.
Super, thank you so much. ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಸೊ ಕೊನೆಯದಾಗಿ ಸಂಜು ವೆಡ್ಸ್ ಗೀತಾ 2 10th ಬರ್ತಾ ಇದೆ, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಾ ನಮ್ಮ Guarantee News through?
<laughs> Sanju weds Geetha 2 ನನ್ನ ಫ್ಯಾನ್ಸ್ಗೆ ನಾನು ಹೇಳೋದು ಒಂದೇ, ಜಾನ್ವರಿ 10ನೇ ತಾರೀಕು ಸಿನಿಮಾ ಹೋಗಿ ನೋಡಿ. ಜಾನ್ವರಿ 1 ದಿನ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಸಿನಿಮಾ ಮಾರ್ನಿಂಗ್ ಶೋ ನೋಡಾದಮೇಲೆ ನಿಮ್ಮ ರಿವ್ಯೂಸ್ ಖಂಡಿತವಾಗ್ಲೂ ನಾವು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀವಿ. ಹಾನೆಸ್ಟ್ ರಿವ್ಯೂ ಕೊಡಿ. ನಿಮ್ಮ ಏನೋ ಯಾರೋ ಇಷ್ಟ ಇಲ್ಲ ಆ ಒಂದು ಸಿನಿಮಾದಲ್ಲಿ, ಇನ್ನೇನೋ ಇಷ್ಟ ಆಗಲಿಲ್ಲ ಅಂತ ಅಲ್ಲ, ಸಿನಿಮಾ ಥರ ನೋಡಿ, ಒಬ್ಬ ಸಿನಿಮಾ ಪ್ರೇಕ್ಷಕರಾಗಿ ಒಳ್ಳೆ ರಿವ್ಯೂನ ಕೊಡಿ. ಸಿನಿಮಾ ಇಷ್ಟ ಆದರೆ ಖಂಡಿತವಾಗ್ಲೂ ಇಷ್ಟ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗೇ ಆಗತ್ತೆ.
Thank you, thank you Rachchu ಅವರೇ. ಕಳೆದ ವರ್ಷ ಒಂದೇ ಒಂದು ಸಿನಿಮಾ ಬಂದಿತ್ತು, ಈ ವರ್ಷ ಮೋರ್ ದ್ಯಾನ್ 3-4 ಸಿನಿಮಾ ಬರಲಿ ಅಂತ ನಾವು ಆಶಿಸ್ತೀವಿ. ಮತ್ತೆ ಮತ್ತೆ ಸಿಗ್ತಾ ಇರೋಣ. Thank you so much. Sanju weds Geetha 2 ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಲಿ.
ಹೊಡಿತೀನಿ ನಿಂಗೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಡಿಂಪಲ್ ಕ್ವೀನ್ ಸ್ಯಾಂಡ್ಲ್ವುಡ್ನ ಲೇಡಿ ಸೂಪರ್ ಸ್ಟಾರ್ rachita ram ಅವರ ಮನದಾಳದ ಮಾತುಗಳು. ಕ್ಯಾಮ್ರಾ ಪರ್ಸನ್ ಪೃಥ್ವಿರಾಜ್ ಜೊತೆ ಲಕ್ಷ್ಮೀನಾರಾಯಣ್, ಬೆಂಗಳೂರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.